ವಿದ್ಯುತ್ ತಗುಲಿ ಕಾಡಾನೆ ಸಾವನ್ನಪ್ಪಿದ ಕಾರಣ ತೋಟದ ಕಾರ್ಮಿಕನನ್ನು ಅರಣ್ಯ ಇಲಾಖೆ ಬಂಧಿಸಿದ ಘಟನೆಯನ್ನು ರೈತ ಕಾರ್ಮಿಕ ಸಂಘಟನೆಗಳು ಖಂಡಿಸಿದೆ. ಈ ಸಂಬಂಧ ಮಾರ್ಚ್ 14ರ ಶುಕ್ರವಾರ ಸಂಜೆ 5 ಗಂಟೆಗೆ ಪಟ್ಟಣದಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ. ನಗರದಲ್ಲಿ ಗುರುವಾರ ಸಂಜೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರೈತ ಸಂಘದ ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಮಂಡೆಪಂಡ ಪ್ರವೀಣ್ ಬೋಪಯ್ಯ, ಕಾಡಾನೆ ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪಿದ ಘಟನೆ ಸಂಬಂಧಿಸಿದಂತೆ ತೋಟದ ಕಾರ್ಮಿಕನನ್ನು ಬಂಧಿಸಿ ಹಲ್ಲೆ ನಡೆಸಿರುವ ಅರಣ್ಯ ಇಲಾಖೆ ತಕ್ಷಣ ಆತನನ್ನು ಬಿಡುಗಡೆ ಮಾಡಿ ಆತನ ಮೇಲಿನ ಮೊಕದ್ದಮೆ ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿದರು. ಮಾರ್ಚ್ 18ರಂದು ಕಾಡಾನೆ ತೋಟಕ್ಕೆ ಬಾರದಂತೆ ತಡೆಗಟ್ಟಬೇಕು ಹಾಗೂ ವನ್ಯಮೃಗಗಳು ಮೃತಪಟ್ಟರೆ ಆಧಾರರಹಿತ ಸುಳ್ಳು ಮೊಕದ್ದಮೆ ಸೃಷ್ಟಿಸಿ ರೈತ ಕಾರ್ಮಿಕನನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸುವ ಕ್ರಮ ಆಗುತ್ತಿದ್ದು, ಅರಣ್ಯ ಇಲಾಖೆಯಲ್ಲಿ ದಾಖಲಾದ ಮೊಕದ್ದಮೆ ಕೈಬಿಡಬೇಕೆಂದು ಒತ್ತಾಯಿಸಿ ಮಡಿಕೇರಿ ಅರಣ್ಯ ಭವನಕ್ಕೆ ರೈತ ಸಂಘ, ಕಾರ್ಮಿಕ ಸಂಘಟನೆಗಳು ಮನವಿ ಸಲ್ಲಿಸಲಾಗುವುದು ಎಂದರು. ವೇದಿಕೆಯಲ್ಲಿ ಅಮ್ಮತ್ತಿ ಹೋಬಳಿ ಅಧ್ಯಕ್ಷ ಬಿಸಿ ಬೋಪಣ್ಣ, ಕಾರ್ಮಿಕ ಮುಖಂಡ ಭರತ್, ಜಿಲ್ಲಾ ಸಮಿತಿ ಖಜಾಂಚಿ ಸಬಿತಾ ಭೀಮಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಹೋಗ್ಬೋದು, ಎಲ್ಲರೂ ಹೋಗ್ಬೋದು, ಯಾರು ಬೇಕಾದ್ರೂ ಕೊಡ್ಬೋದು, ಆದ್ರೆ ಕೊಟ್ಟವ್ರನ್ನ ಫಸ್ಟ್ ತಗೊಳ್ಳಿ. ಸೆಕೆಂಡ್ ಥಿಂಗ್, ಇವರಿಗೆ ಇವ್ರ ಮನೆಗೆ ಕನೆಕ್ಷನ್ ಏನು ಯಾರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ, ಅದು ಸರ್ ಅವ್ರು ಇಲ್ಲಿಗಲ್ ಕನೆಕ್ಷನ್ ತಗೊಂಡಿದ್ದಾರೆ. ಯಾರಪ್ಪ ಕೊಟ್ಟಿದ್ದು ಇಲ್ಲಿಗಲ್ ಕನೆಕ್ಷನ್? ಮನೆಗೆ ಟ್ರಾನ್ಸ್ಫಾರ್ಮರ್ ಬೇಕು, ನಿಮ್ಮ ಮನೆಗೆ ಮೀಟರ್ ಬೇಕು ಅಂತ ಹೇಳಿದ್ರೆ 6 ತಿಂಗಳು ಒದ್ದಾಡ್ರು ನಿಮ್ಗೆ ಕನೆಕ್ಷನ್ ಕೊಡಲ್ಲ. ಕೊಟ್ಟರು ನಿಮ್ಗೆ ಇವತ್ತಿಲ್ಲ ನಾಳೆ ಮೀಟರ್ ಬಂದ್ರೆ ವೈರ್ ಬರಲ್ಲ, ವೈರ್ ಬಂದ್ರೆ ಕಂಬ ಬರಲ್ಲ. ಖುದ್ದಾಗಿ ನನಗೆ ಆಗಿದೆ, ಒದ್ದಾಡ್ಬೇಕು. ಇಲ್ಲಿಗಲ್ ಕನೆಕ್ಷನ್ ಕೊಟ್ಟರು ಯಾರಿಗೆ ಕೊಟ್ಟಿದ್ದು? ಜೈ ಕೊಟ್ಟಿದ್ದಾರೆ ಸರ್. ಒಂದು ನಾನು ಇವಾಗಲ್ಲ, ನನಗಿಂತ ಮುಂಚೆ.
ಹಾಗೂ ರೈತ ಇದರಿಂದ ಮುಖಾಂತರ ನಾವೊಂದು ಮನವಿಯನ್ನು ಸಲ್ಲಿಸಬೇಕು.
ಹೌದು, ಇದು ಪ್ರೊಸೀಜರ್.
ಅದು ಆಗಬೇಕು.
ಹೌದು.
ನಮಗೆ ಆಗುವಂತ ಈ ಹ್ಯಾರಾಸ್ಮೆಂಟ್ ಏನಿದೆ, ತೊಂದರೆ ಏನಿದೆ, ಅದನ್ನ ಅವರಿಗೆ ಮನವರಿಕೆ ಮಾಡಬೇಕು.
ಹೌದು.
ಕಾರ್ಮಿಕರು ಕೆಲಸಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ರೈತರಿಗೆ ತೋಟಕ್ಕೆ ಹೋಗ್ತಾ ಆಗ್ತಾ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ನಮಗೆ ಹ್ಯಾರಾಸ್ಮೆಂಟ್ ಆಗ್ತಾ ಇದೆ. ಅವ್ರು ನಮಗೆ ಕೊಡುವಂತ ಹ್ಯಾರಾಸ್ಮೆಂಟ್ ಇಂದ ನಮಗೆ ನಮ್ಮ ದಿನನಿತ್ಯ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಕೇಸ್ಗಳು ಆಗ್ತಾ ಇದ್ದಾರೆ, ಕೇಸ್ಗಳ ಹಿಂದೆ ಓಡಾಡ್ಕೊಂಡು ಜೈಲಲ್ಲಿ ಹಾಕೊಂಡು ನಮಗೆ ತೊಂದರೆ ಆಗ್ತಾ ಇದೆ. ಇದನ್ನು ನಾವು ಮನವರಿಕೆ ಮಾಡಿ ಒಂದು ಮೆಮೊರಂಡಮ್ ಏನಿದೆ ಸಬ್ಮಿಟ್ ಮಾಡಿ ಅವರಿಗೆ ಒಂದು ಟೈಮ್ ಕೊಡೋಣ. ಆ ಟೈಮ್ನೊಳಗೆ ಅವರೇನು ಕ್ರಮ ತಗೊಳ್ಳಿಲ್ಲ, ಆಮೇಲೆ ನಾವೇನು ಮುತ್ತಿಗೆ ಹಾಕೋದೋ ಇಲ್ಲ ಇನ್ನೊಂದು ಮಾಡೋದೋ ಮಾಡುವಂತ ಕ್ರಮ ತಗೊಳ್ಬೇಕು.
ಅವರೇ, ಒಂದು ನಿಮಿಷ.
Attacked him. Attacked the leopard. Broke the ladder, went behind him and slashed his thigh open from here to here. He had 40, 50 stitches he had. Subraya, we rang up, immediately Subraya and the task force team came. Later, after we moved him to hospital, to Madikeri, first we took him to Sidhapura Hospital, then to Madikeri Hospital. In Madikeri Hospital, RFO came, Ratan Kumar came to the hospital. And they were let him, whatever had to be done. We even offered to take him to Hospital. My supervision.
ತೋಟದಲ್ಲಿ ಒಂದು ಕಾಡಾನೆಯ ಕಳೇಬರ ಕಂಡು ಬಂದಿದ್ದು, ಆ ವಿಚಾರದಲ್ಲಿ ಇವತ್ತು ಒಂದು ಸಭೆ ನಡೆಸಿದ್ದೀವಿ. ಅರಣ್ಯ ಇಲಾಖೆಯು ನಮ್ಮ ರೈತರ ತೋಟದಲ್ಲಿ ಸತ್ತಿದ್ದ ಆನೆಯ ಕಳೇಬರಕ್ಕೆ ನಮ್ಮ ರೈತ ಹಾಗೂ ರೈತರ ತೋಟದಲ್ಲಿ ಕೆಲಸ ಮಾಡ್ತಿರುವ ಕಾರ್ಮಿಕರ ಮೇಲೆ ಸುಳ್ಳು ಕೇಸನ್ನು ದಾಖಲಿಸಿ ಕಾರ್ಮಿಕರನ್ನು ತಗೊಂಡೋಗಿ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ. ಇದರ ಬಗ್ಗೆ ಇವತ್ತು ಒಂದು ಸಭೆ ನಾವು ರೈತರು ಹಾಗೂ ಕಾರ್ಮಿಕರು ಸೇರಿ ಒಂದು ಸಭೆ ನಡೆಸಿದ್ದೀವಿ. ಸಭೆಯಲ್ಲಿ ನಾವು ಒಂದು ನಿರ್ಣಯವನ್ನು ತಗೊಂಡಿದ್ದೀವಿ. ನಾಳೆ ಸಂಜೆ 5:30 ಗಂಟೆಗೆ Sidhapura ದ ಸರ್ಕಲ್ನಲ್ಲಿ ರೈತರು ಹಾಗೂ ಕಾರ್ಮಿಕರು ಸೇರಿ ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ, ಇದನ್ನು ಖಂಡಿಸಿ. ಹಾಗೂ 18ನೇ ತಾರೀಕಿಗೆ ಇದೇ ವಿಚಾರದಲ್ಲಿ ಅರಣ್ಯ ಇಲಾಖೆಗೂ ಹಾಗೂ SP office ಮತ್ತು DC ಕಚೇರಿ, ಈ ಮೂರು ಕಚೇರಿಗಳಿಗೆ ಒಂದು ಮನವಿಯನ್ನು ಕೊಟ್ಟು ರೈತರು ಮತ್ತು ಕಾರ್ಮಿಕರ ಮೇಲೆ ಹಾಕಿರುವಂಥ ಸುಳ್ಳು ಕೇಸನ್ನು ವಾಪಸ್ ತೆಗಿಬೇಕು ಎಂದು ನಾವು ಒಂದು ಮನವಿಯನ್ನು ಕೊಡ್ತಿದ್ದೀವಿ. ಈ ಮನವಿಯಲ್ಲಿ 18 ತಾರೀಕಲ್ಲಿ ಕೊಡುವಂಥ ಮನವಿಯಲ್ಲಿ ನಾವು ಅರಣ್ಯ ಇಲಾಖೆಗೆ ನಾವು ಸ್ಪೆಸಿಫಿಕ್ ಆಗಿ ಅರಣ್ಯ ಇಲಾಖೆಗೆ ಒಂದು ಗಡುವನ್ನು ಕೊಡ್ತಿದ್ದೀವಿ. ಆ ಗಡುವು ನಾವು ಇವಾಗ ಸದ್ಯದಲ್ಲಿ ನಾವು ನಿರ್ಣಯ ಮಾಡಲಿಲ್ಲ, ಮಾಡ್ತಿದ್ದೀವಿ. ಎಷ್ಟು ಗಡುವು ಕೊಡ್ತೀವಿ ಅಂತ ಹೇಳ್ಕೊಂಡು ಈ ಕೊಟ್ಟ ಗಡುವಿನ ಒಳಗೆ ರೈತರು ಹಾಗೂ ಕಾರ್ಮಿಕರ ಮೇಲೆ ಹಾಕಿರುವಂಥ ಸುಳ್ಳು ಕೇಸನ್ನು ಅವರು ವಾಪಸ್ ಪಡಿಬೇಕು ಅಂತ ಹೇಳ್ಕೊಂಡು ನಾವು ಮನವಿಯಲ್ಲಿ ಕೋರಿರ್ತೇವೆ. ವಾಪಸ್ ಪಡೆಯದ ಕಾರಣದಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. 2018ರಲ್ಲಿ ಇಡೀ ಕೊಡಗಿನ ರೈತರು ಹಾಗೂ ಕಾರ್ಮಿಕರು ಸೇರಿದಂಥ ಒಂದು ಹೋರಾಟವನ್ನು ಅವರಿಗೆ ನಾವು ಮನವೊಲಿಕೆ ಮಾಡಬೇಕು ಅಂತ ಹೇಳ್ಕೊಂಡು ನಾವು ನಿರ್ಣಯ ಮಾಡಿದ್ದೀವಿ. ನಾವು ಕೊಡ್ತಿರುವಂಥ ಮಾಹಿತಿ ಅವರು ಅದನ್ನು ಪರಿಗಣಿಸದೆ ಹೋದರೆ ಅವರು ಖಂಡಿತವಾಗಿ ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತೆ ಅಂತ ಹೇಳ್ಕೊಂಡು ನಮ್ಮ ಕೊಡಗಿನ ಅಮ್ಮತ್ತಿ ಹೋಬಳಿ ರೈತ ಸಂಘ ಹಾಗೂ ಜಿಲ್ಲಾ ಸಮಿತಿ ಅವರ ಮುಖಾಂತರ, ಡೈರೆಕ್ಷನ್ ಮುಖಾಂತರ ನಾವು ಇವತ್ತು ಸಭೆ ಸೇರಿದ್ದೀವಿ. ಹಾಗೂ ಈ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ. ರೈತರು ಅವ್ರ ಕಾರ್ಮಿಕರ ಮೇಲೆ ಮಾಡ್ತಿರುವಂಥ ದೌರ್ಜನ್ಯವನ್ನು ನಾವು ನಿಲ್ಲಿಸಲೇಬೇಕು ಅಂತ ಹೇಳುವಂಥ ಒಂದು ನಿರ್ಣಯವನ್ನು ಇವತ್ತು ನಾವು ಇಲ್ಲಿ ತಗೊಂಡಿದ್ದೀವಿ. ಹಾಗಾಗಿ ಇನ್ನು ಮುಂದಿನ ಹೋರಾಟ ನಿರಂತರವಾಗಿ ನಾವು ಮಾಡೇ ಮಾಡ್ತೀವಿ. ಕಾಡಾನೆ, ಹುಲಿ, ಚಿರತೆ, ಕಾಡು ಕೋಣಗಳು ನಿರಂತರವಾಗಿ ತೋಟದಲ್ಲಿ ಏನು ಬರ್ತಿದೆ, ಅದಕ್ಕೆ ಏನು ಮಾಡ್ತಿಲ್ಲ ಅರಣ್ಯ ಇಲಾಖೆಗಳು. ಈ ವಿಚಾರಗಳನ್ನು ನಾವು ಅರಣ್ಯ ಭವನದಲ್ಲಿ CCF ಹಾಗೂ PCCF ಅವರನ್ನು ಕರೆಸಿ ನಾವು ತಗೊಳ್ತಿದ್ದೇವೆ ಅಂತ ಹೇಳ್ಕೊಂಡು ಇಂದು ಇವತ್ತು ನಿರ್ಣಯ ಮಾಡಿದ್ದೀವಿ. ಮುಂದಿನ ಹೋರಾಟ ನಾವು ರೂಪಿಸುವ ನಿಟ್ಟಿನಲ್ಲಿ ನಾವು ಮಾಧ್ಯಮ ಮಿತ್ರರಿಗೂ ಹಾಗೂ ಪೊಲೀಸ್ ಇಲಾಖೆಗೂ ಹಾಗೂ DC ಕಚೇರಿಗೂ ನಾವು ಮಾಹಿತಿಯನ್ನು ಕೊಟ್ಟು ಈ ಮುಂದಿನ ಹೋರಾಟವನ್ನು ನಾವು ರೂಪಿಸ್ತೇವೆ ಅಂತ ಹೇಳ್ಕೊಂಡು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಧನ್ಯವಾದ.